ಗೆಳೆಯರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ jio summer surprise offer ಅನ್ನ ಲಾಂಚ್ ಮಾಡಿದೆ. ಈ ಆಫರ್ ಪ್ರಕಾರ ನೀವು ಮೊದಲು ಜಿಯೋ ಪ್ರೈಮ್ ಮೆಂಬರ್ ಆಗಿರಬೇಕು. ನೀವಿನ್ನೂ ನೈಂಟಿ ನೈನ್ ರುಪೀಸ್ ಕೊಟ್ಟು ಜಿಯೋ ಪ್ರೈಮ್ ಮೆಂಬರ್ ಆಗಿಲ್ಲ ಅಂದ್ರೆ ನಿಮಗೆ ಏಪ್ರಿಲ್ ಹದಿನೈದರವರೆಗೆ ಟೈಮ್ ಇದೆ. ಏಪ್ರಿಲ್ ಹದಿನೈದರೊಳಗೆ ನೀವು ಜಿಯೋ ಪ್ರೈಮ್ ಮೆಂಬರ್ ಆಗಬೇಕು ಹಾಗೂ ಏಪ್ರಿಲ್ ಹದಿನೈದರೊಳಗೆ ನೀವು ಮುನ್ನೂರ ಮೂರು ಅಥವಾ ಅದಕ್ಕೂ ಅಧಿಕ ಇರುವ ರೀಚಾರ್ಜ್ ಅನ್ನು ಮಾಡಬೇಕು. ಏಪ್ರಿಲ್ ಹದಿನೈದರೊಳಗೆ ನೀವು ಮುನ್ನೂರ ಮೂರು ರೀಚಾರ್ಜ್ ಮಾಡಿದ್ರೆ ಮಾತ್ರ ನಿಮಗೆ ಮೂರು ತಿಂಗಳುಗಳ ಕಾಲ ಫ್ರೀಯಾಗಿ ಡೇಟಾನ ಯೂಸ್ ಮಾಡಬಹುದು.
ಈ ಸಮ್ಮರ್ ಸರ್ಪ್ರೈಸ್ ಆಫರ್ನಲ್ಲಿ ನೀವು ಇನ್ನೂ ಮೂರು ತಿಂಗಳುಗಳ ಕಾಲ free call, free data, free message ಅನ್ನು ಯೂಸ್ ಮಾಡಬಹುದು. ನೀವೀಗಾಗಲೇ ಮುನ್ನೂರ ಮೂರು ಅಥವಾ ನಾನೂರ ತೊಂಬತ್ತೊಂಬತ್ತು ರೀಚಾರ್ಜ್ ಮಾಡಿಸಿದ್ರೆ ನೀವು ಮತ್ತೆ ರೀಚಾರ್ಜ್ ಮಾಡುವ ಅವಶ್ಯಕತೆ ಇಲ್ಲ. ನೀವು ಮೂರು ತಿಂಗಳು ಜಿಯೋನ ಫ್ರೀಯಾಗಿ ಯೂಸ್ ಮಾಡಬಹುದು.
ಗೆಳೆಯರೆ, ಈ ಸಮ್ಮರ್ ಸರ್ಪ್ರೈಸ್ ಆಫರ್ ಬಂದ ಮೇಲೆ ಎಲ್ಲರಲ್ಲೂ ಎರಡು ಪ್ರಶ್ನೆ ಕಾಡ್ತಾ ಇದೆ. ಆ ಪ್ರಶ್ನೆ ಏನಂದ್ರೆ, ನಾವೀಗಾಗಲೇ ಮುನ್ನೂರ ಮೂರು ಅಥವಾ ನಾನೂರ ತೊಂಬತ್ತೊಂಬತ್ತು ರೀಚಾರ್ಜ್ ಮಾಡಿದ ಹಣ ಏನಾಗುತ್ತೆ ಹಾಗೂ ನೂರ ನಲವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿದವರ ಕತೆ ಏನು? ಈ ವಿಡಿಯೋದಲ್ಲಿ ನಿಮಗೆ ಇವೆರಡು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ.
ಗೆಳೆಯರೆ, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ರೆಡ್ ಕಲರ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ
ಹಾಗೂ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲು ಸಿಗುತ್ತವೆ. ಹಾಯ್, ನಾನು ದಿವಾಕರ್, ನೀವು ನೋಡ್ತಿರೋ ಚಾನಲ್ DIVAKAR TECH WORLD. ಗೆಳೆಯರೆ, ನೀವು jio summer surprise ಆಫರ್ನ ಲಾಭ ಪಡೆಯಲು ನೀವು ಮೊದಲು ಮುನ್ನೂರ ಮೂರು ಅಥವಾ ನಾನ್ನೂರ ತೊಂಬತ್ತೊಂಬತ್ತು ಅಥವಾ ಅದಕ್ಕೂ ಅಧಿಕ ರೀಚಾರ್ಜನ್ನು ಮಾಡಬೇಕು. ನೀವೀಗಾಗಲೇ ನೂರ ನಲವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೂ ಕೂಡ ಮುನ್ನೂರ ಮೂರು ಅಥವಾ ನಾನ್ನೂರ ತೊಂಬತ್ತೊಂಬತ್ತು ಅಥವಾ ಅಧಿಕ ರೀಚಾರ್ಜನ್ನು ಯಾವುದಾದ್ರೂ ಒಂದು ರೀಚಾರ್ಜನ್ನು ಮಾಡಿಸಲೇಬೇಕು. ಈಗಾಗಲೇ ನೂರ ನಲವತ್ತೊಂಬತ್ತು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ಮುನ್ನೂರ ಮೂರು ರೂಪಾಯಿ ರೀಚಾರ್ಜ್ ಮಾಡಿಸಲೇಬೇಕು. ಸೊ ಇವಾಗ ನಿಮ್ಮ ಪ್ರಶ್ನೆ ಏನಂದ್ರೆ, ನಮ್ಮ ನೂರ ನಲವತ್ತೊಂಬತ್ತು ರೂಪಾಯಿ ಹಾಗೂ ಮುನ್ನೂರ ಮೂರು ರೂಪಾಯಿ ಏನಾಗುತ್ತೆ ಅಂತ. ಇಲ್ಲಿ ನೀವು ಮುನ್ನೂರ ಮೂರು ರೀಚಾರ್ಜ್ ಮಾಡಿದ್ರಿಂದ ಏಪ್ರಿಲ್, ಮೇ, ಜೂನ್ ಮೂರು ತಿಂಗಳು ಫ್ರೀಯಾಗಿ ಜಿಯೋನ ಯೂಸ್ ಮಾಡಬಹುದು. ಈ ಮೂರು ತಿಂಗಳ ಫ್ರೀ ಆಫರ್ ಮುಗಿದ ಮೇಲೆ ಅಂದ್ರೆ ಜುಲೈ ಒಂದರಿಂದ ನೀವು ರೀಚಾರ್ಜ್ ಮಾಡಿದ ಮುನ್ನೂರ ಮೂರು ರೂಪಾಯಿ ಆಫರ್ ಸ್ಟಾರ್ಟ್ ಆಗುತ್ತೆ. ನೀವು ಜುಲೈನಲ್ಲಿ ಮತ್ತೆ ರೀಚಾರ್ಜ್ ಮಾಡಬೇಕಂತಿಲ್ಲ. ನೀವೇನಾದ್ರೂ ನೂರ ನಲವತ್ತೊಂಬತ್ತು ಹಾಗೂ ಮುನ್ನೂರ ಮೂರು ಎರಡೂ ರೀಚಾರ್ಜ್ ಅನ್ನು ಮಾಡಿಸಿದ್ರೆ ನೀವು ಮೊದಲು ಏನು ರೀಚಾರ್ಜ್ ಮಾಡಿಸಿರ್ತೀರೋ ಆ ಆಫರ್ ಜುಲೈ ಒಂದರಿಂದ ಸ್ಟಾರ್ಟ್ ಆಗುತ್ತೆ. ಮೊದಲು ನೀವು ಒನ್ ಫೋರ್ಟಿ ನೈನ್ ರೀಚಾರ್ಜ್ ಮಾಡಿಸಿದ್ರೆ ಜುಲೈ ಒಂದರಿಂದ ಇಪ್ಪತ್ತೆಂಟು ದಿನಗಳ ಕಾಲ one forty nine offer continue ಆಗುತ್ತೆ. ಒನ್ ಫೋರ್ಟಿ ನೈನ್ ಆಫರ್ ಮುಗಿದ ಮೇಲೆ ಅಂದರೆ ಜುಲೈ ಇಪ್ಪತ್ತೊಂಬತ್ತರಿಂದ ಇನ್ನೂ ಇಪ್ಪತ್ತೆಂಟು ದಿನಗಳ ಕಾಲ ಅಂದರೆ ಆಗಸ್ಟ್ ಮಂತಲ್ಲೂ ಕೂಡ ಮುನ್ನೂರ ಮೂರು ಆಫರ್ ಸ್ಟಾರ್ಟ್ ಆಗುತ್ತೆ. ನೀವು ರೀಚಾರ್ಜ್ ಮಾಡಿದ ಹಣ ಎಲ್ಲೂ ಹೋಗಲ್ಲ, ನೀವು ಅದರ ಲಾಭವನ್ನು ಜುಲೈ ಹಾಗೂ ಆಗಸ್ಟ್ ಮಂತಲ್ಲಿ ಪಡಿಬಹುದು. ಗೆಳೆಯರೆ, ಈ ವಿಡಿಯೋದಲ್ಲಿ ನಿಮಗೆ jio summer surprise ಆಫರ್ನ ಬಗ್ಗೆ ಇರುವ ಎಲ್ಲ ಡೌಟ್ಗಳಿಗೂ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ಜಿಯೋ ಬಗ್ಗೆ ಅಪ್ಡೇಟೆಡ್ ನ್ಯೂಸ್ ಬೇಕಂದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಷಯಗಳನ್ನು ತಿಳಿಯೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.